Hi friends, 99 kannada vlogsಗೆ ಸ್ವಾಗತ. ಇವತ್ತು ನಾವು ನಮ್ಮ ಚಿತ್ರದುರ್ಗದಲ್ಲಿರ್ತಕ್ಕಂಥ ಒಂದು ಟ್ರೆಂಡ್ಸ್ಗೆ ಬಂದಿದ್ದೀವಿ. ಬನ್ನಿ ನೋಡೋಣ ಇವತ್ತು ಟ್ರೆಂಡ್ ಒಳಗಡೆ ಏನೇನು ಆಫರ್ಸ್ ಇದೆ, ಏನೇನು ಮೆಟೀರಿಯಲ್ ಹೊಸ್ದಾಗಿ ಬಂದಿದ್ದಾವೆ ಲೇಡೀಸ್ ಆ್ಯಂಡ್ ಜೆಂಟ್ಸ್ ಅಂತ ಸರಿ ನೋಡೋಣ. ನಾನು ನಮ್ಮ ವೈಫ್ ಜೊತೆ ಬಂದಿದ್ದರಿಂದ ಅವರು ಲೇಡೀಸ್ ಸೆಕ್ಷನ್ನಲ್ಲಿ ಅವ್ರಿಗೆ ಏನಾದ್ರು ಡ್ರೆಸ್ ಬೇಕಂತ ಎಲ್ಲ ನೋಡ್ತಾಯಿದ್ರು. ನಾನು ಜೊತೆಲೇ ಶಾಪಿಂಗ್ ಮಾಡೋಂಥ ಮೂಡಿರಲಿಲ್ಲ, ಬಟ್ ಒಂದ್ಸರಿ ಒಳಗಡೆ ಹೋಗೋಣ ಅಂತ ಬಂದಿದ್ದಾಯಿತು. ಅವ್ರ ಪಾಡಿಗೆ ಅವ್ರು ನೋಡ್ತಾ ಇದ್ದಾರೆ. ನಿಮಗೋಸ್ಕರ ಒಂದ್ಸರಿ ಎಲ್ಲ ತೋರಿಸ್ತಾ ಇದ್ದೀನಿ ಲೇಡೀಸ್ ಡ್ರೆಸ್ಗಳು ಏನೇನಿದ್ದಾವೆ ಅಂತ. ನೀವೆಲ್ಲ ಒಂದ್ಸರಿ ನೋಡ್ಬೋದು. ನೋಡಿ, ಎಲ್ಲ ಆಫರ್ಸ್ ಇದೆ, 399, 499, 299 ಅಂತ. ಮೊದಲೆಲ್ಲ 500 ರುಪೀಸು ಕೂಪನ್ಸ್ ಎಲ್ಲ ಇಶ್ಯೂ ಮಾಡ್ತಾಯಿದ್ರು. ನೆಕ್ಸ್ಟ್ ಒಂದು 1 ಆರ್ 2 ಮಂತ್ಸ್ ಒಳಗಡೆ ಬಂದರೆ 1500 ಶಾಪಿಂಗ್ ಮಾಡಿದ್ರೆ 500 ರುಪೀಸು ಡಿಸ್ಕೌಂಟ್ ಕೊಡ್ತಿದ್ರು. ಬಟ್ ಇವಾಗ ಕೂಪನ್ಸ್ ಎಲ್ಲ ತೆಗೆದಾಕಿದ್ದಾರೆ. ಇವಾಗ ಏನಿದ್ರು ನೀವು ಡೈರೆಕ್ಟಾಗಿ ಶಾಪಿಂಗ್ ಮಾಡಬೇಕು. ಮತ್ತು MRPಲಿ ಸ್ವಲ್ಪ ಪ್ರೈಸು ಕಡಿಮೆ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಬನ್ನಿ ಒಂದ್ಸರಿ ಮೇಲ್ಗಡೆ ಜೆಂಟ್ಸ್ ಸೆಕ್ಷನ್ಗೆ ಹೋಗಿ ನೋಡ್ಕೊ ಬರೋಣ ಏನೇನಿದಾವೆ ಅಂತ ಆಫರ್ಸ್. ಮೇಲ್ಗಡೆ ನಿಮಗೆ ಕಿಡ್ಸ್ ಮತ್ತು ಜೆಂಟ್ಸ್ ಐಟಮ್ಸ್ ಎಲ್ಲ ಸಿಗುತ್ತೆ. ಮೇಲ್ಗಡೆ ನೋಡಿ, ಒಳ್ಳೆ ಟೀ ಶರ್ಟ್ಸ್ ಎಲ್ಲ ಇದೆ ನಿಮಗೆ. 199ಇಂದ ಸ್ಟಾರ್ಟಿಂಗ್ ಈ ಕಡೆ ರ್ಯಾಕಲ್ಲಿ ಜೋಡಿಸಿದ್ದಾರೆ. ಮತ್ತು 599 ಆನ್ವರ್ಡ್ಸ್ ಅಂತ ಇದು. ಮತ್ತು ಇವೆಲ್ಲ ನಿಮಗೆ ರೌಂಡ್ ನೆಕ್ ಟೀ ಶರ್ಟ್ಗಳು 499 ರುಪೀಸ್ ಸ್ಟಾರ್ಟಿಂಗ್ ಪ್ರೈಸ್ ಅಂತ ತೋರಿಸಿದ್ದಾರೆ. ಬಟ್ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ, ಟೀ ಶರ್ಟ್ಸ್ ಎಲ್ಲ. ಇವೆಲ್ಲ ಪೋಲೋ ಟೀ ಶರ್ಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅನಿಸುತ್ತೆ. ನೋಡಿ, ರೆಡ್ ಕಲರ್ ಇದು ತುಂಬ ಚೆನ್ನಾಗಿದೆ. ಮತ್ತು ಜೀನ್ಸ್ ಎಲ್ಲ ಆಫರ್ ಬಿಟ್ಟಿದ್ದಾರೆ. 499ಗೆ ನಿಮಗೆ ಜೀನ್ಸ್ ಎಲ್ಲ ಸಿಗುತ್ತೆ ಇವಾಗ. ಇಲ್ಲಿ ಮಿನಿಮಮ್ ಸ್ಟಾರ್ಟ್ ಆಗೋದೇ 1500 ಇದ್ದ ಇತ್ತು. 499ಗೆ ಅಂದರೆ ರೀಸನಬಲ್ ತಗೋಬೋದು. ಮತ್ತು ಟೀ ಶರ್ಟ್ಸ್ ಎಲ್ಲ ರ್ಯಾಕ್ಗಳಿಗೆ ಜೋಡಿಸಿದ್ದಾರೆ. ತುಂಬ ಕಲೆಕ್ಷನ್ಸ್ ಇದೆ ಟೀ ಶರ್ಟ್ಸ್ ಈ ಸರಿ. ಟೀ ಶರ್ಟ್ಸ್ ಲವರ್ಸ್ ಆರಾಮಾಗಿ ಶಾಪಿಂಗ್ ಮಾಡ್ಬೋದು. ನೋಡಿ, ಇವೆಲ್ಲ ನ್ಯೂ ಅರೈವಲ್ಸ್ ಅಂತೆ. ಈ ಥರ ಎಲ್ಲ ಚೆನ್ನಾಗಿದೆ. 499, 1099, 999, 1499. ನೋಡಿ, ಇದು T shirt 499 something ಇದೆ, 599 ಸಾರಿ. ಇದು 999. ಇದು ಚೆನ್ನಾಗಿದೆ, ಕಾಟನ್ ಇದು. ನಿಮಗೆ ಫ್ರೀ ಸೈಜಲ್ಲಿ ತುಂಬ ಚೆನ್ನಾಗಿದೆ. ಒಂಥರ ನಿಮಗೆ ಜಾಗರ್ಸ್ ಥರ ಚೆನ್ನಾಗಿದೆ.
ಮತ್ತೆ
ಟೀ ಶರ್ಟ್ಸ್ ಎಲ್ಲ ಇದೆ. ಇವೆಲ್ಲ ಜಾಗರ್ಸ್ಗಳು 1499, ಬಟ್ ವರ್ತ್ ಇಲ್ಲ ಏನಂತ ಮಜಾ ಇಲ್ಲ. ಇದು 999 ಚೆನ್ನಾಗಿದೆ, ಫ್ರೀ ಸೈಜು. ಆರಾಮಾಗಿ ನೀವು ಮನೆಯಲ್ಲಿ ಇಲ್ಲಾಂದರೆ ಹೊರಗಡೆ ಟ್ರಿಪ್ ಗಿಪ್ ಹೋದಾಗ ಕಾರ್ ಓಡಿಸ್ಬೇಕಾದ್ರೆ ತುಂಬ ಸೂಟೇಬಲ್ ಅನಿಸುತ್ತೆ ನನ್ನ ಪ್ರಕಾರ. ಸೂಪರ್ ಆಗಿರುತ್ತೆ ನಿಮಗೆ ಫೀಲು. ಮತ್ತು ಈ ಥರ ಟೀ ಶರ್ಟ್ಸ್ ಎಲ್ಲ ಚೆನ್ನಾಗಿದೆ. ಇದೊಂಥರ ಸ್ವೆಟರ್ ಮೆಟೀರಿಯಲ್ಲು ಈ ಥರ ಚೆನ್ನಾಗಿದೆ ಎಲ್ಲ.
ನೈಸ್ ಟೀ ಶರ್ಟ್ಸ್ ಅನ್ಸುತ್ತೆ ಈ ಸರಿ. ಬರೀ ಟೀ ಶರ್ಟ್ಸೇ ತುಂಬ ಕಲೆಕ್ಷನ್ಸ್ ಇದೆ. ಬೇರೆ ಏನು ಅಂತ ಮೆಟೀರಿಯಲ್ ನನಗೇನು ಕಾಣಿಸ್ಲಿಲ್ಲ. 699 ಚೆನ್ನಾಗಿದೆ. ನಾನೊಂದು ಎರಡು ಮೂರು ಟ್ರೈ ಮಾಡೋಣ ಅಂತ ಹೋದೆ, ಬಟ್ ನನಗೆ ಯಾವುದು ಸೂಟ್ ಆಗಲಿಲ್ಲ. ಜೀನ್ಸ್ ಎಲ್ಲ ಚೆನ್ನಾಗಿದೆ ನೋಡಿ. ನಿಮಗೋಸ್ಕರ ಎಲ್ಲ ತೋರಿಸ್ತಾ ಇದ್ದೀನಿ, ಒಂದ್ಸರಿ ನೋಡಿ. ಈ ಥರ ಪ್ಯಾಟ್ರನ್ಸ್ ಎಲ್ಲ ಇದೆ. ನೀವು ಬೇಕು ಅಂದರೆ ಒಂದ್ಸರಿ ಟ್ರೈ ಮಾಡಿ. ಇದು ಮ್ಯಾಕ್ಸಲ್ಲಿ ಇದೇ ಮೆಟೀರಿಯಲ್ಲು ನಿಮಗೆ 2500 ಸಮಥಿಂಗ್ ಏನೋ ಇತ್ತು ಒಂದು ಶರ್ಟು. ಇದು ನಿಮಗೆ ಇಲ್ಲಿ 599 ಸಿಗುತ್ತೆ. ಅದೇ ಥರ ಮೆಟೀರಿಯಲ್ ಇದೆ, ಅದು ಕಾಟನ್ದು ಒಂಥರ ಡಿಫ್ರೆಂಟ್ ಆಗಿದೆ. ನೀವು ಒಂದ್ಸರಿ ನೋಡ್ಬೋದು. ಮೊನ್ನೆ ಯಾವುದೋ ಒಂದು ಪ್ರೋಗ್ರಾಮಲ್ಲಿ ಯಶ್ ಈ ಥರ ಇದು ಈ ಥರ ಗೋಲ್ಡ್ ಕಲರ್ ಇತ್ತು ಆ್ಯಕ್ಚುಲಿ ಅದು ಶರ್ಟ್. ಇದೇ ಮೆಟೀರಿಯಲ್, ಸೇಮ್ ಮೆಟೀರಿಯಲ್ಲು ಯಾಕೆ ಮೊನ್ನೆ ನೋಡಿದ್ದೆ, ಚೆನ್ನಾಗಿತ್ತು. ನೀವು ಬೇಕು ಅಂದರೆ ಒಂದ್ಸರಿ ಟ್ರೈ ಮಾಡಿ. ಸ್ಪೆಷಲಿ ಚಿತ್ರದುರ್ಗ ಟ್ರೆಂಡಲ್ಲಿ ಇದಿರೋದು ಇವೆಲ್ಲನೂ, ಬಟ್ ಬೇರೆ ಔಟ್ಲೆಟ್ಸಲ್ಲೆಲ್ಲ ಗೊತ್ತಿಲ್ಲ. ಈ ಸರಿ ನೋಡಿ ಒಂದ್ಸರಿ. 499ಗೆ ನಿಮಗೆ ಪೋಲೋ ಟಿ ಶರ್ಟ್ ಸಖತ್ತಾಗಿದೆ, ತುಂಬ ಕಲರ್ಸ್ ಇದೆ ನಿಮಗೆ. ಮತ್ತು ಇಲ್ಲಿ ಟ್ರಯಲ್ ರೂಮ್ಸ್ ಎಲ್ಲ ಇದೆ. ಒಂದು 2ರಿಂದ 3 ಇದೆ ಟ್ರಯಲ್ ರೂಮ್ಸು. ಆರಾಮಾಗಿ ಟ್ರಯಲ್ ಮಾಡ್ಬೋದು. ಒಳಗಡೆ ಚೆನ್ನಾಗಿದೆ, ಗ್ಲಾಸಿಂಗ್ ಎಲ್ಲ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಎಲ್ಲ ಇನ್ನರ್ ವೇರ್ಸು ಬಟ್ರೆ ಇವೆಲ್ಲ ಕಿಡ್ಸ್ ಇದೆ. ಈ ಕಡೆ ಎಲ್ಲ ಸೆಕ್ಷನ್ ಎಲ್ಲ ಕಿಡ್ಸು. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ದೊಡ್ಡವ್ರಿಗಿಂತ ಮಕ್ಕಳದೇ ತುಂಬ ರೇಟು ಇದೆ ಫ್ರೆಂಡ್ಸ್ ಇಲ್ಲಿ. ಈ ಟ್ರೆಂಡ್ಸಲ್ಲಿ ನನ್ನ ಪ್ರಕಾರ ಬಟ್ಟೆ ತುಂಬ ಲೈಫ್ ಬರಲ್ಲ. ಏನು 2ರಿಂದ 3 ತಿಂಗಳು, 5ರಿಂದ 6 ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ನೀವು ಆ್ಯಕ್ಚುಲಿ ಚೇಂಜ್ ಮಾಡಲೇಬೇಕು, ಮತ್ತೆ ಶಾಪಿಂಗ್ ಹೋಗಲೇಬೇಕು. ಏನು ಕ್ವಾಲಿಟಿ ಬಟ್ಟೆ ಇರಲ್ಲ, ಬಟ್ ಬ್ರ್ಯಾಂಡ್ ಅಂತ ಹೆಸರಿರುತ್ತೆ, ಬಟ್ ಏನು ಬ್ರ್ಯಾಂಡ್ ಮೆಟೀರಿಯಲ್ ಅಂತೂ ಇದರಲ್ಲೊಳಗೆ ಇರಲ್ಲ. ನೀವು ಒಂದ್ಸರಿ ಬೇಕಾದ್ರೆ ನೋಡಿ, ಒಂದ್ಸರಿ ಶಾಪಿಂಗ್ ಮಾಡಿದ್ರೆ ನೀವು 2ರಿಂದ 3 ಸರಿ ವಾಷಿಂಗ್ ಹಾಕೋದ್ರೊಳಗೆ ವಾಷಿಂಗ್ ಮಿಷಿನಲ್ಲಿ ಫುಲ್ಲು ಕಲರೆಲ್ಲ ಹೋಗ್ಬಿಟ್ಟಿರುತ್ತೆ. ಹಳೇದ್ರ ಥರ ಫೀಲ್ ಆಗುತ್ತೆ. ಏನು 1ರಿಂದ 5 ಸರಿವರೆಗೂ ನಿಮಗೆ ಓಕೆ, ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಹಳೇದು ಹೋಗ್ಬಿಡುತ್ತೆ ಫುಲ್ಲು, ಏನು ಮೆಟೀರಿಯಲ್ ಅಂದ್ರೂ. ಇದು ಒಳಗಡೆ ನೋಡಿ, ಇವೆಲ್ಲ ಕಿಡ್ಸ್ಗಳೇ, ಕಿಡ್ಸ್ದೆ ಇವೆಲ್ಲ ಕಿಡ್ಸ್ ಸಂಬಂಧಪಟ್ಟಿರೋ ಮೆಟೀರಿಯಲ್ಗಳಿದೆ.
ದೊಡ್ಡ ಮಕ್ಕಳವರೆಗೂ ಸಿಗುತ್ತೆ ನಿಮಗೆ.
1 ಇಯರಿಂದ ಹಿಡಿದು ಒಂದೊಂದು ಸರಿ ಟ್ರಯಲ್ ಮಾಡಿಸ್ಕೊಂಡು ತಗೊಂಡೋದ್ರೆ ಬೆಸ್ಟ್ ಅನಿಸುತ್ತೆ.
ಚಿಕ್ಕ ಚಿಕ್ಕ ಮಕ್ಕಳನ್ನ ಇಲ್ಲೇ ಕರ್ಕೊಬಂದು.
ನಮ್ಮದು ಬಿಲ್ಲಿಂಗ್ ಮಾಡಿಸೋದಕ್ಕೆ ನಮ್ಮ ಬಾಸ್ ಬಂದಿದ್ದಾರೆ, ಅವರು ಬಿಲ್ ಮಾಡಿಸ್ತಿದ್ದಾರೆ. ಇದರಲ್ಲಿ ನೋಡಿ ಎಲ್ಲ 299, 499 ಅಂತ ಇದರಲ್ಲಿ ತೋರಿಸ್ತಾ ಇದ್ದಾರೆ. ಹಿಂದ್ಗಡೆ ಡಿಸ್ಪ್ಲೇ, ಇವರೇ ಬಿಲ್ಲಿಂಗ್ ಕೌಂಟ್ರ್ ಬಾಸು. ಬಿಲ್ಲಿಂಗ್ ಎಲ್ಲ ಮುಗೀತು, ಬನ್ನಿ ಚೆಕ್ಔಟ್ ಆಗಿ ಹೊರಗಡೆ ಹೋಗೋಣ. ಇವತ್ತಿನ ಶಾಪಿಂಗ್ ಮುಗೀತು. ನೀವು ಒಂದ್ಸರಿ ಟ್ರೆಂಡ್ ನೋಡಿದ್ದೀರ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ವಿಡಿಯೋಸ್ ನೋಡೋದಕ್ಕೋಸ್ಕರ. Thank you very much. ನಮಸ್ಕಾರ.